ನಮಸ್ಕಾರ ಗೆಳೆಯರೇ, ನಾನು ಮಂಜುನಾಥ್. ಏನು ಬರುವ ಚುನಾವಣೆಯಲ್ಲಿ ನಾವು ನೋಡ್ತಿದ್ದೇವೆ, ದಿನ ದಿನೇ ಹೊಸ ಒಂದು ರಣನೀತಿ ಬರ್ತಾನೆ ಇದೆ. ಅದೇ ರೀತಿಯಾಗಿ ರಾಜಕಾರಣದಲ್ಲಿ ಅಥವಾ ರಾಜಕೀಯ ಏನು ಪಕ್ಷಗಳು ತಮ್ಮದೇ ಆದ ಒಂದು ಛಾಪು ಮೂಡಿಸುವಲ್ಲಿ ಯಶಸ್ವಿ ಆಗ್ತಾ ಇದೆ. ಅದೇ ರೀತಿಯಾಗಿ ಏನು ಬಿಜೆಪಿಯ ಈ ಬಾರಿ ಇಲೆಕ್ಷನ್ದಲ್ಲಿ ರವಿ ಪಾಟೀಲ್ ಸರ್ ಕೂಡ ಅಷ್ಟೇ ಎಫರ್ಟ್ಸ್ ಮಾಡಿ ಪ್ರತಿ ಮನೆ ಮನೆಗೂ ಮುಟ್ಟಿ ಪ್ರಚಾರ ತಮ್ಮ ಉತ್ತರ ಏನೋ ಒಂದು ಕ್ಷೇತ್ರದಲ್ಲಿ ಮನೆ ಮನೆಗೆ ತಲುಪಿಸಿ ಏನೆಲ್ಲ ಯಾವ ರೀತಿಯಾಗಿ ಪ್ರಚಾರ ಮಾಡಿದ್ದಾರೆ ಅವರನ್ನೇ ಕೇಳೋಣ. ನಮಸ್ತೆ ಸರ್.
ನಮಸ್ಕಾರ. ಬಿಜೆಪಿ ಕಾರ್ಯಕರ್ತರೊಂದಿಗೆ ನಾವು ಮನೆ ಮನೆ ಸಂಪರ್ಕವನ್ನು ಮಾಡ್ತಾ ಇದ್ದೀವಿ. ಯಾಕೆ ಇದನ್ನು ಮಾಡ್ತಾ ಇದ್ದೀವಿ ಅಂತಂದ್ರೆ, ಜನರನ್ನ ಒಂದು ಕಡೆ ಕೂಡ್ಸೋದು ಅಷ್ಟು ಸರಳ ಸುಲಭ ಇಲ್ಲ. ನಾವೇ ಅವ್ರ ಮನೆಗೆ ಹೋಗೋದ್ರಿಂದ ಅವರಿಗೆ ಹೆಚ್ಚಿಗೆ ಮನವೊಲಿಸ್ಬೋದು. ಮತ್ತು ಎರಡನೇದಂದ್ರೆ, ಮೊನ್ನೆ ನರೇಂದ್ರ ಮೋದಿಜಿಯವ್ರು ಬಂದಾಗ ಅವರು ನಮಸ್ಕಾರಗಳನ್ನು ಪ್ರತಿ ಮನೆ ಮನೆಗೆ ಹೋಗಿ ಮುಟ್ಟಿಸಿ ಅಂತ ನಮ್ಗೆ ಹೇಳಿದರು. ಅದಕ್ಕೆ ನಾವು ಮನೆ ಮನೆಗೆ ಹೋಗಿ ನರೇಂದ್ರ ಮೋದಿಜಿಯವರ ನಮಸ್ಕಾರವನ್ನು ತಿಳಿಸ್ತಾ ಇದ್ದೀವಿ. ನಾವೀಗ ಆಲ್ರೆಡಿ ಸದಾಶಿವನಗರ, ಅಂಬೇಡ್ಕರ್ ನಗರ, ಅಯೋಧ್ಯೆ ನಗರ, ಆಮೇಲೆ ಕಂಗ್ರಾಳಿ, ಆಮೇಲೆ ಯಮನಾಪುರ, ಆಮೇಲೆ ಅನ್ನಪೂರ್ಣವಾಡಿ, ಬಸವ ಕಾಲನಿ, ವೈಭವ್ ನಗರ್ ಇವನ್ನೆಲ್ಲ ಮುಗಿಸ್ಕೊಂಡು ಈಗ ಮತ್ತೆ ಬೇರೆ ಎಲ್ಲ ಏರಿಯಾಗೂ ಹೋಗ್ತಾ ಇದ್ವಿ. ಬೆಳಗ್ಗೆ 6:30ರಿಂದ 9:30ಗೆ ಮಾಡ್ತಾಯಿದ್ವಿ. ಆಮೇಲೆ ಸಂಜೆ ಮತ್ತು 5, 5:30 ಅಥವಾ 6 ಗಂಟೆಯಿಂದ ರಾತ್ರಿ 9ರವರೆಗೂ ನಾವು ಮನೆ ಮನೆ ಸಂಪರ್ಕವನ್ನು ಮಾಡ್ತಾಯಿದ್ವಿ. ಇದರಿಂದ ಜನರು ಭಾಳ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಯಾಕಂದರೆ ಎಲ್ಲರೂ ಮೋದಿಯನ್ನು ಭಾಳ ಪ್ರೀತಿ ಮಾಡ್ತಾರೆ. ಪ್ರತಿಯೊಂದು ಮನೆಗೆ ಹೋದಾಗ ನಮಗೆ ಮೋದಿ ಸಲ ನಾವು ಮಾಡೇ ಮಾಡ್ತೀವಿ ಅಂಥೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ಹಿಂಗಾಗಿ ನಮಗೆ ತುಂಬ ಖುಷಿ ಆಗ್ತಾಯಿದೆ. ಈ ಸಲ ಬೆಳಗಾವಿ ನಾರ್ತ್ನಲ್ಲಿ ನಾವು ಲಾಸ್ಟ್ ಟೈಮ್ಗಿಂತ ಹೆಚ್ಚಿಗೆ ಲೀಡ್ ಕೊಡ್ತೀವಿ. ಅಟ್ಲೀಸ್ಟ್ ಕಡಿಮೆ ಕಡಿಮೆ ಅಂತಂದ್ರೆ 30,000 ಲೀಡ್ ನಾವು ಕಾಂಗ್ರೆಸ್ಗಿಂತ ಹೆಚ್ಚಿಗೆ ಬಿಜೆಪಿ ಕೊಡ್ತೀವಿ. ಯಾಕಂದ್ರೆ ನರೇಂದ್ರ ಮೋದಿಜಿಯವ್ರು ಮಾಡಿದ ಕೆಲಸ ಮತ್ತು ನಮ್ಮ ನರೇಂದ್ರ ಮೋದಿಯವ್ರ ಭಕ್ತಿ ಇರುವ ನಮ್ಮ ಜನರ ಪ್ರೀತಿ ಇವನ್ನೆಲ್ಲ ನೋಡಿದ್ರೆ ಈ ಸಲ ನಮಗೆ ಭಾಳ ಒಳ್ಳೆಯ ಚಾನ್ಸ್ ಇದೆ. ಮತ್ತು ಜಗದೀಶ್ ಶೆಟ್ಟರ್ ಅವರು ಒಬ್ಬ ಅನುಭವಿ ರಾಜಕಾರಣಿ, ಒಬ್ಬರು CM ಆಗಿ ಕೆಲಸ ಮಾಡಿದ ಮನುಷ್ಯನಿಗೆ ನಾವು ಬೆಳಗಾವಿನ ಡೆವಲಪ್ಮೆಂಟ್ ಮಾಡೋದು ಭಾಳ ಸರಳ. ಮತ್ತು ಬೆಳ್ಳಿಯಲ್ಲಿ ಅವರಿಗೆ ಸಿಗುವ ರೆಸ್ಪೆಕ್ಟಿಂದ ನಮ್ಮ ಬೆಳಗಾವಿ ಡೆವಲಪ್ಮೆಂಟ್ ಭಾಳ ಚೆನ್ನಾಗಿ ಆಗ್ತೈತಿ. ಅದಕ್ಕೆ ನಮಗೆ ಅವ್ರ ಮೇಲೆ ಭಾಳ ಅಭಿಮಾನ ಮತ್ತು ನಂಬಿಕೆ ಇದೆ. ಅದಕ್ಕೆ ಜಗದೀಶ್ ಶೆಟ್ಟರ್ ಈ ಸಲ ನಾವು ಒಂದು ಒಳ್ಳೆ ಲೀಡ್ನಿಂದ ಗೆಲ್ಸ್ಕೊಂಡು ಬರ್ತೀವಿ ಅಂತೇಳಿ ನಮ್ಗೆ ಕಾನ್ಫಿಡೆನ್ಸ್ ಇದೆ.
ಅದ್ರ ಜೊತೆಗೆ ಸರ್, ಏನು ಈ ಕಳೆದ ಚುನಾವಣೆಯಲ್ಲಿ ಜನ ಬೆಂಬಲ ಏನು ನೀಡಿದರು ಮೋದಿಗೆ, ಅದೇ ರೀತಿಯಾಗಿ ಅಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಈ ಬಾರಿಯೂ ಇದೆಯಾ ಸರ್? ಕಳೆದ ಏನು ಲೋಕಸಭಾ ಚುನಾವಣೆಯಲ್ಲಿ ನಾವು ನೋಡಿದ್ವಿ, ಅದೇ ರೀತಿಯಾಗಿ ಈ ಚುನಾವಣೆಯಲ್ಲೂ ನೀವು ಮನೆಗೆ ಹೋಗ್ತಿದ್ರೆ ಜನ ಹೆಚ್ಚಿನ ಏನು ಹೇಳ್ತಿದ್ದಾರೆ ಸರ್? ಯಾರ ಬಗ್ಗೆ ಹೇಳ್ತಿದ್ದಾರೆ? ಮೋದಿಯವ್ರ ಬಗ್ಗೆ ಹೇಳ್ತಿದ್ದಾರಾ ಅಥವಾ ಸ್ಥಳೀಯ ನಾಯಕರ ಬಗ್ಗೆ ಹೇಳ್ತಿದ್ದಾರೆ? ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಹಾಂ, ಈಗ ಎಲ್ಲಿ ಹೋದಲ್ಲಿ ನಾವು ಮೋದಿಜಿಯವ್ರಿಗೆ ಓಟ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೆಚ್ಚಿಗೆ ಡಿಸ್ಕಷನ್ ನಾವು ಆ ಕ್ಯಾಂಡಿಡೇಟ್ ಬಗ್ಗೆ ಹೆಚ್ಚಿಗೆ ಡಿಸ್ಕಷನ್ ಮಾಡ್ತಾ ಇಲ್ಲ. ಅವ್ರ ಹೆಸರು ನಾವು ಹೇಳ್ತಾ ಇದ್ದೀವಿ. ಆಯಿತು, ನಾವು ಮೋದಿ ಸಲುವಾಗಿ ಇವ್ರಿಗೆ ಓಟ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೋದಿಜಿಯವ್ರು ಮಾಡಿದ ಕಾರ್ಯಗಳು ಎಲ್ಲರಿಗೂ ಗೊತ್ತು. ಅವರು ಹಲವಾರು ಯೋಜನೆಗಳನ್ನು ಬಡ ಜನರಿಗಾಗಿ ಮಾಡಿದ್ದಾರೆ. ಹಿಂಗೆ ಅಂದ ಕೂಡಲೇ ಜನರೆಲ್ಲ ಅವ್ರ ಮೇಲೆ ಭಾಳ ಅಭಿಮಾನ ಇದೆ. ಹಿಂಗಾಗಿ ಮೋದಿಜಿಯವ್ರ ಸಲುವಾಗಿ ನಾವು ಈ ಸಲ ನಮ್ಮ ಕ್ಯಾಂಡಿಡೇಟಿಗೆ ಹೆಚ್ಚಿಗೆ ಓಟ್ ಸಿಗ್ತಾವೆ ಅಂತೇಳಿ ನಮ್ಮ ಧೈರ್ಯ ಇದೆ.
ಒಟ್ಟಾರೆ ಬಿಜೆಪಿ ನಿಮ್ಮ ಕ್ಷೇತ್ರದಲ್ಲಿ ನೀವು ಲೀಡ್ ಮಾಡಿಕೊಡ್ತೀರಾ ಅಂತ ಭರವಸೆ ನಿಮಗಿದೆ, ಹಾಗೆ ಮತ್ತು ಬೆಳಗಾವಿಗೆ ಗೆಲ್ಲುತ್ತಂತ ಭರವಸೆ ಇದೆ.
100% ನಾವು ಬೆಳಗಾವಿ ನಾರ್ತ್ನಾಗ ಲೀಡ್ ಕೊಟ್ಟೇ ಕೊಡ್ತೀವಿ ಮತ್ತು ನಮ್ಮ ಕ್ಯಾಂಡಿಡೇಟ್ ಗೆದ್ದೇ.